ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾ ಇದ್ದೀವಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಅವಲಕ್ಕಿ ಮತ್ತು ಕರ್ಡ್ ರೈಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಆದರೆ ಫ್ರಿಡ್ಜ್ ಓಪನ್ ಮಾಡಿದ್ರೆ ಮಶ್ರೂಮ್ ಇತ್ತು. ಸೊ ಮಶ್ರೂಮ್ ನೋಡಿ, ಚೆನ್ನಾಗಿ ಫ್ರೆಶ್ ಆಗಿದೆ ಮಶ್ರೂಮು. ಏನಂದರೆ ಮಶ್ರೂಮ್ ಕೂಡ ತುಂಬ ಟೈಮ್ ಇಡಬಾರ್ದು, ಅದು ಕೂಡ ಪಾಯ್ಸನ್ ಥರ ಆಗುತ್ತೆ. ಅಂದರೆ ಏನಂದರೆ, ಈಗ ಬನ್ನಿ ತೋರಿಸ್ತೀನಿ. ಇದು ಇದೆಯಲ್ಲ ಈ ಮಶ್ರೂಮ್, ಇದು ಕಟ್ ಮಾಡಿದಾಗ ಈ ಭಾಗ ಏನಿದೆ ಇದು ಹೋಗ್ತಾ ಹೋಗ್ತಾ ಇರುತ್ತೆ. ಅದು ಹೋದಷ್ಟು ಹೋದಷ್ಟು ಇದು ಪಾಯ್ಸನ್ ಲೆಕ್ಕನೇ. ಹಂಗೆ ಆಗಬಾರ್ದು. ನೀಟಾಗಿ ಹಿಂಗೆ ವೈಟಾಗೇನೆ ಫ್ರೆಶ್ ಆಗಿದ್ದರೆ ಮಾಡಬೇಕಂತೆ. ನೋಡಿ, ಇಲ್ಲಿ ಆಗ್ತಾ ಇದೆ ನೋಡಿ, ಈ ಥರ ಫುಲ್ಲು ಕಪ್ಪು ಆಗ್ಬಿಡುತ್ತೆ. ಈ ರೌಂಡ್ ಫುಲ್ ಕಪ್ಪು ಆಗ್ಬಿಡುತ್ತೆ. ಆ ರೀತಿ ಆಗಬಾರ್ದು. ಆಯಿತು ಅಂದರೆ ಅದನ್ನು ಯೂಸ್ ಮಾಡಬಾರ್ದು. 2-3 ದಿನದ ಮೇಲೆ ಇದನ್ನು ಯೂಸ್ ಮಾಡ್ಬೋದು. ಈ ರೀತಿನೇ ಇರಬೇಕು ಫ್ರೆಶ್ ಆಗಿ. ಈ ಥರ ಇನ್ನೂ ಫುಲ್ ಕಪ್ಪು ಆಗ್ಬಿಡುತ್ತಲ್ಲ, ಆ ಥರ ಆಗಬಾರ್ದು. ಆ ಥರ ಇದ್ದರೆ ನಾನು ಅದನ್ನು ಬಿಸಾಕ್ಬಿಡ್ತೀನಿ, ಇಟ್ಕೊಳ್ಳೋದಿಲ್ಲ. ಹೇಳಿದ್ಮೇಲೆ ಅದು ಆ್ಯಕ್ಚುಲಿ ಇದು ಎಷ್ಟು ಒಳ್ಳೆಯದು ಮಶ್ರೂಮು, ಅಷ್ಟೇ ಕೆಟ್ಟದ್ದು. ಸೊ ಅದಕ್ಕೋಸ್ಕರ ನಿಮ್ಗೊಂದು ಅದೊಂದು ಹೇಳಬೇಕು ಅಂತ ಅನಿಸ್ತು. ಯೂಸ್ ಮಾಡೋರಿಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಈಗ ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ಇದನ್ನ ಹೇಳ್ತಾ ಇದ್ದೀನಿ. ಇವಾಗ ಎಣ್ಣೆ ಹಾಕಿ ಮಶ್ರೂಮ್ ಹಾಕ್ಬೇಕು, ಎಣ್ಣೆ ಆನಿಯನ್ ಹಾಕ್ಬಿಟ್ಟು. ಸೊ ಪಟ್ ಪಟ್ ಅಂತ ಇದೇನು ಗ್ರೇವಿ ಮಾಡಿಬಿಡ್ತೀನಿ, ಜಾಸ್ತಿ ರಿಸ್ಕ್ ಅಂತ ಅನ್ಸಲ್ಲ ನನಗೆ. ಒಂಚೂರು ಜೀರಿಗೆ ಹಾಕ್ತೀನಿ ಇದಕ್ಕೆ, ಜೀರಿಗೆ, ಸಾಸಿವೆ, ಆಮೇಲೆ ಸ್ವಲ್ಪ ಇದು ಆನಿಯನ್ ಚಾಪ್ ಮಾಡ್ಕೊಂಡೆ. ಇದು ಅವಲಕ್ಕಿ ಮಾಡೋಕ್ಕೆ ಅಂತ ಆನಿಯನ್ ಚಾಪ್ ಮಾಡಿಕೊಂಡೆ, ಅದನ್ನೇ ಸ್ವಲ್ಪ ಇದಕ್ಕೆ ಹಾಕೋದು ಅವಲಕ್ಕಿಗೆ. ಇದು ನನಗೆ ಐಡಿಯಾನೇ ಇರಲಿಲ್ಲ ಮಶ್ರೂಮ್ ಇದೆ ಅಂತ. ಇಲ್ಲ ಇದ್ದಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಕೆಲವು ಟೈಮ್ ಜ್ಞಾಪಕನೇ ಬರೋದಿಲ್ಲ. ಹಂಗೆ ಕತೆ. ಅರಿಶಿನ ಹಾಕೊಂಡು ತೊಳ್ಕೊಂಡಿದ್ದೀನಿ ಮಶ್ರೂಮ್ನ. ಒಂಚೂರು ಇದು ಅರಿಶಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ನಾನು ಚೆನ್ನಾಗಿ ಎಣ್ಣೆನಲ್ಲೇ ಫ್ರೈ ಮಾಡಿಸ್ಕೊತೀನಿ, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೇಮ್ ನಾನ್ ವೆಜ್ ತಿಂದಂಗೆ ಫೀಲ್ ಆಗುತ್ತೆ ಇದು.
ಕರೆಕ್ಟ್.
ಅದಕ್ಕೋಸ್ಕರ ಸ್ಪೂನಿಂದ ಸ್ಪೂನ್ ತಗೋಬೇಕಪ್ಪ.
ಮಶ್ರೂಮ್ ನೀಟಾಗಿ ಎಣ್ಣೆನಲ್ಲಿ ಈ ಥರ ಇಲ್ಲಿ ಹಿಂಗೆ ಫ್ರೈ ಆಗಿಬಿಟ್ರೆ, ಹಿಂಗೆ ಎಣ್ಣೆ ಎಣ್ಣೆ ಥರ ಹಿಂಗೆ ಬಿಟ್ಟರೆ ಸಕ್ಕತ್ತಾಗಿ ಬರುತ್ತೆ ಟೇಸ್ಟು. ಮತ್ತು ಕೆಲವರು ಮಸಾಲೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ಮಶ್ರೂಮ್ ಹಾಕ್ತಾರೆ. ನನಗೇನಂದರೆ ಪರ್ಸ್ನಲಿ ಅದು ಇಷ್ಟ ಆಗಲ್ಲ, ಇದೊಂಥರ ಚೆನ್ನಾಗಿರುತ್ತೆ ಹಿಂಗೆ ಮಾಡಿದ್ರೆ. ಅದಕ್ಕೆ ನಾನು ಇದೇ ಥರನೇ ಮಾಡ್ತೀನಿ. ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ, ತೆಂಗಿನಕಾಯಿ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಲವಂಗ, ಆಮೇಲೆ ಸ್ವಲ್ಪ ಸಾಂಬಾರು ಪೌಡರ್, ಇದಿಷ್ಟು ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಆ್ಯಡ್ ಮಾಡಿ ಸ್ವಲ್ಪ ನೀರು ಹಾಕಿದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆಯಿತು. ಈ ಥರ ಅವಲಕ್ಕಿ ರೆಡಿ ಆಯಿತು. ಅವಲಕ್ಕಿ ಹಾಕ್ಬೇಕು ಅಷ್ಟೇ. ಅವಲಕ್ಕಿ ರೆಡಿ ಆಯಿತು. ಅವಲಕ್ಕಿ ಜಾಸ್ತಿ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು ಇದೆಲ್ಲ ಮಾಡಿ ಆಯಿತು. ಮಶ್ರೂಮ್ ಗ್ರೇವಿನೂ ಆಯಿತು. ಘಮ ಘಮ ಅಂತ ಇದೆ. ಸ್ವಲ್ಪನೇ ಮಾಡಿದೆ, ಜಾಸ್ತಿ ಬೇಡ ಅಂತ. ಎರಡು ಬಾಕ್ಸ್ ಅಷ್ಟೇ. ಈ ಕಡೆ ಒಂಚೂರು ಅವಲಕ್ಕಿ, ಸ್ವೀಟ್ ಅವಲಕ್ಕಿಗೆ ಏನೋ ತೆಂಗಿನಕಾಯಿ ತುರಿ ಮತ್ತು ಅವಲಕ್ಕಿ ಎತ್ತಿಟ್ಟಿದ್ದೀನಿ. ಇನ್ನು ಈ ಕಡೆ ಸೋಮ್ಗೆ ಕೇಳಬೇಕು, ಮೊಸರನ್ನ ಬೇಕಾ ಇಲ್ಲ ಮಶ್ರೂಮ್ ಗ್ರೇವಿ ರೈಸ್ ಮಾಡಿದ್ದೀನಿ ಬಿಸಿ ಬಿಸಿ, ಅದು ಬೇಕಾ ಅಂತ ಕೇಳ್ಬಿಟ್ಟು ಯಾವ್ದು ಬೇಕು ಅದನ್ನು ಬಾಕ್ಸಿಗೆ ಕಟ್ಟೋದು ಅಂತ. ಹೀಗೆ ಇದಕ್ಕೊಂದು ಸ್ವಲ್ಪ ಬಾಳೆಹಣ್ಣು ಕಟ್ ಮಾಡಾಕಿ ಸ್ವಲ್ಪ ಬೆಲ್ಲದ ಪೌಡ್ರ್ ಹಾಕಿದ್ರೆ ಸ್ವೀಟ್ ಅವಲಕ್ಕಿ ರೆಡಿ. ಜಾಸ್ತಿ ಆಯಿತು ಅವಲಕ್ಕಿ, ಅದಕ್ಕೋಸ್ಕರ ಸ್ವಲ್ಪ ತೆಗ್ದೆ. ಆಯ್ತು, ಇವಾಗ ಈ ಕಡೆ ಬಂದರೆ ಖುಷಿಯಮ್ಮ ರೆಡಿ ಆಗೋಳೆ. ಇಲ್ಲಿ ಇಲ್ಲಿ ಖುಷಿಯಮ್ಮ ರೆಡಿ ಆಗೈತೆ. ಇವತ್ತು ಓಣಂ ಸೆಲೆಬ್ರೇಷನ್ ಮಾಡ್ತವ್ರೆ, ಸೊ ಅದಕ್ಕೋಸ್ಕರ ಇಲ್ಲಿ ಆ ಬಟ್ಟೆ ಹಾಕಿದ್ದೀನಿ.
ಇನ್ನಮ್ಮ ಜಾಣ ಅಲ್ಲ ಖುಷಿಯಮ್ಮ.
ಸೋಮ್ಗೆ ತಿಂಡಿಗೆ ಹಾಕ್ಕೊಟ್ಟಿದ್ದೀನಿ, ಸ್ವೀಟ್ ಅವಲಕ್ಕಿನೂ ಕೊಟ್ಟಿಲ್ಲ. ಓಕೆ, ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಟೈಮ್ ಬಂದು 9:30 ಆಯಿತು. ಬೇಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾವು ಕೂಡ ಹೊರಡಬೇಕು ಶಾಪ್ ಕಡೆಗೆ. ಖುಷಿಯಮ್ಮ ಸ್ಕೂಲ್ಗೆ ರೆಡಿ. ಖುಷಿ ತೆಗಿಬಾರ್ದು ಬಂಗಾರ, ಜಿಪ್ ಓಪನ್ ಆಗಿದೆ ನೋಡಲ್ಲಿ. ಓಣಂ ಫಂಕ್ಷನ್ಗೆ ಖುಷಿಯಮ್ಮ ರೆಡಿ. ಹಾಂ, ಮಲಯಾಳಿ ಕುಟ್ಟಿ, ಮಲಯಾಳಿ ಕುಟ್ಟಿ. ಖುಷಿಯಮ್ಮ ಚಳಿ ಆಗ್ತೈತೆ ತುಂಬ, ಅದಕ್ಕೆ ಇದಾಕೋತವಳೆ ಸ್ವೆಟರ್ನ. ಬಾಯ್ ಮುದ್ದು, ಏನಾದ್ರು ಜೊತೆಲಿ ತಗೊಂಡು ಹೋಗ್ಲೇಬೇಕು. ಅಕ್ಕ ತಗೊಂಡು ಹೋಯ್ತಾವಳೆ ಇವಾಗ, ಅಲ್ಲಿ ಹೋಯ್ತಿದ್ದಂಗೆ ವಾಪಸ್ ಕೊಟ್ಟು ಕಳಿಸ್ತಾರೆ.
ಬ್ಯಾಗ್ ಹಾಕು. ಇಷ್ಟೊತ್ತರೆಗೂ ಬ್ಯಾಗು ಬ್ಯಾಗು ಅಂತಿದ್ದೆ.
ಬೇಡ ಅದು. ಒಂದು ಸ್ವಲ್ಪ ಲಿಕ್ವಿಡ್ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಬುಕ್ ಮಾಡ್ತಾಯಿದ್ದೀನಿ ಇವಾಗ ಸದ್ಯಕ್ಕೆ. ಇಂಥದ್ದು ವಾಷಿಂಗ್ ಮಿಷಿನ್ ಲಿಕ್ವಿಡು ಅದು, ಮತ್ತು ಡಿಟರ್ಜೆಂಟ್ ಲಿಕ್ವಿಡ್ ಆಗಿರ್ಬೋದು, ಎಲ್ಲದೂ ಖಾಲಿಯಾಗಿತ್ತು. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಕುತ್ಕೊಂಡು. ಆ ಟೈಮಲ್ಲಿ ಹೋಗ್ತಾಳೆ. ಸೊ ಅವಲಕ್ಕಿ ಒಂದು ಸ್ವಲ್ಪ ಲೈಟಾಗಿ ತಿಂದು ಒಂದು ಸ್ವಲ್ಪ ಏನು ಸ್ನ್ಯಾಕ್ಸ್ ಥರ ಇವಾಗ ಒಂದು 10:30 11 ಗಂಟೆ ತಿನ್ನಿಸ್ತಾರೆ, ಅದನ್ನು ಮಾತ್ರ ಬರ್ತೀನಿ. ಆಮೇಲೆ ಮತ್ತೆ 12 ಗಂಟೆ 12:30 ಊಟ ತೊಗೊಂಡೋಗಿ ಕೊಟ್ಬಿಡ್ತೀನಿ. ಹಾಂ, ಆವಾಗ ಬಿಸಿ ಬಿಸಿ ಮಶ್ರೂಮ್ ಗ್ರೇವಿ ಇಲ್ಲ ಅಂತಂದರೆ ದೋಸೆ ಈ ಥರ ಏನಾದ್ರು ತಗೊಂಡು ಕೊಟ್ಟರೆ ಅವ್ರು ತಿನ್ನಿಸ್ತಾರೆ. ಓಕೆ, ಬಾಯ್ ಮುದ್ದು, ಬಾಯ್ ಮಾಡ್ಬಿಡಿ ಎಲ್ರಿಗೂ.
ಬಾಯ್ ಮಾಡಿಬಿಡು ಎಲ್ರಿಗೂ. ಬಾಯ್. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ. ಸೊ ಸಿಗೋ ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ. Thank you for watching. Bye bye. Khushi, ಬಾಯ್ ಮುದ್ದು, ಬಾಯ್ ಬಾಯ್. ಒಬ್ಬೊಬ್ರು ಸಿಕ್ಬಿಟ್ರು ಇವಾಗ. ಯಾಕೆ ಅಳ್ತಾವನಾ? ಶಾಪ್ಗೆ ಹೊರಡ್ತಾ ಇದ್ವಿ. ಸ್ವಲ್ಪ ಲೇಟ್ ಆಗಿಬಿಡ್ತು ಹೊರಡೋದು ಶಾಪಿಗೆ. ಟೈಮ್ ಬಂದು 12:30. ಹಾಗೆ ಇವತ್ತೊಂದು ಸ್ವಲ್ಪ ಹೊರಗಡೆ ಹೋಗೋದಿದೆ, ಯಶವಂತಪುರ ಮತ್ತಿಕೆರೆಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದೆ. ಯಾಕೆ ಏನು ಅನ್ನೋದನ್ನ ಹೇಳ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಹೇಗೆ ಸಾಗುತ್ತೆ, ಏನು ಎತ್ತ ಅನ್ನೋದನ್ನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ ವ್ಲಾಗ್ ಶುರು ಮಾಡೋಣ. ಇವಾಗ ಬಂದು ಏನು ತಿಂಡಿ ಎಲ್ಲ ಆಯಿತು, ಊಟ ಪ್ಲಸ್ ತಿಂಡಿ ಎರಡು ಒಟ್ಟಿಗೆ ಅನ್ನೋ ಥರ ಆಗಿಬಿಟ್ಟಿದೆ. ಆದ್ದರಿಂದ ಇವಾಗ ಏನು ಮಾಡಿದೆ ಅಂತಂದರೆ, ಏನು ಅವಲಕ್ಕಿ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಅವಲಕ್ಕಿ. ಸೊ ಆದ್ದರಿಂದ ಅದೊಂದು ಒಂದು ಸ್ವಲ್ಪ ಪಟ್ಟಾಗಿ ತಿಂದ್ಬಿಟ್ಟೆ, ಹೊಟ್ಟೆ ಲೋಡಾದಂಗೆ ಆಗ್ಬಿಟ್ಟೈತೆ. ಯೂಶಲಿ 2 ಗಂಟೆ 3 ಗಂಟೆ ಹಂಗೆ ಊಟಕ್ಕೆ ಬಂದ್ಬಿಡ್ತೀನಿ. ಮೊದಲೆಲ್ಲ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ಹೇಳ್ತಾ ಇದ್ದೆ ಅಲ್ಲ, ಇವಾಗ ಟೈಮ್ ಸರಿಯಾಗಿ ತಿಂಡಿ ಊಟ ಅದೆಲ್ಲ ಕರೆಕ್ಟಾಗಿ ಮಾಡ್ಕೊತಾ ಇದ್ದೀನಿ. ಅದರಿಂದ ಸ್ವಲ್ಪ ನನಗೆ ಕಡಿಮೆ ಆಗಿದೆ ಗ್ಯಾಸ್ಟ್ರಿಕ್ಕು. ಕೆಲವೊಂದು ಟೈಮ್ ಗೊತ್ತಿಲ್ಲ ಏನು ಅನ್ನೋದನ್ನ ಕಂಡುಹಿಡಿಬೇಕು. ನಾನಂದರೆ ಏನೋ ಒಂದು ಐಟಮ್ ತಿಂದರೆ ಅದು ಗ್ಯಾಸ್ಟ್ರಿಕ್ ಆಗ್ತದೆ ನನಗೆ, ಸಿವಿಯರ್ ಗ್ಯಾಸ್ಟ್ರಿಕ್ ಆಗ್ತದೆ. ಅದೇನು ಅಂತ ನನಗಿನ್ನೂ ಇದಾಗ್ತಾಯಿಲ್ಲ. ಕೆಲವ್ರಿಗೆ ಕೆಲವೊಂದು ಫ್ರೂಟ್ಸ್ ತಿಂದರೆ, ಕೆಲವೊಂದು ತರಕಾರಿ ತಿಂದರೆ ಅಲರ್ಜಿ ಥರ ಆಗುತ್ತಲ್ಲ, ಅದೇ ಥರ ನನಗೆ ಕೆಲವೊಂದು ಏನೋ ತಿಂದರೆ ನನಗೆ ಗ್ಯಾಸ್ಟ್ರಿಕ್ ಶುರು ಆಗ್ತದೆ. ಯೂಶಲಿ ನನಗೆ ಗ್ಯಾಸ್ಟ್ರಿಕ್ ಅನ್ನೋದೇ ಇರಲಿಲ್ಲ ನನಗೆ ಯಾವತ್ತೂ, ಇತ್ತೀಚೆಗೆ ಅದು ಶುರು ಆಗಿಬಿಟ್ಟಿದೆ. ನಮ್ಮಮ್ಮ ಯಾವಾಗಲೂ, ನಮ್ಮಮ್ಮಂಗೆ ಜಾಸ್ತಿ ಗ್ಯಾಸ್ಟ್ರಿಕ್ ಆಗ್ತಾಯಿದೆ. ಹಿಂಗೆ ಅಂದರೆ ಅಂತ ಹಿಂಗೆ ಅನ್ನೋದು ಮಮ್ಮಿ. ನಮ್ಮ ಮಮ್ಮಿಗೆ ಹೇಳ್ತಾಯಿದ್ದೆ, ಮಮ್ಮಿ ಏನು ಮಮ್ಮಿ ಒಳ್ಳೆ ಹಿಂಗೆ ತೆಗ್ತೀರಾ ಅಂತ ಹೇಳ್ತಾ ಇದ್ದೆ. ಆದರೆ ನನ್ಗೆ ಆ ಥರ ಎಲ್ಲ ತೇಗ್ ಬರಲ್ಲ, ಆ ಥರ ಬಂದರೆ ಸಾಕು ಅಂತೀನಿ. ನಮ್ಮ ಮಮ್ಮಿ ಹೇಳೋದು, ನಂಗೆ ಹಂಗೆ ಬಂದ್ರೇ ಕಣೆ ಮಗ ಒಂಥರ ಸಮಾಧಾನ ಅಂತ ಅನ್ಸೋದು, ಇಲ್ಲ ಅಂತಂದರೆ ಒಂಥರ ಆಗುತ್ತೆ, ಇಲ್ಲೆಲ್ಲ ಎದೆಲ್ಲ ಇಟ್ಕೊಂಡಂಗೆ ಆಗುತ್ತೆ ಅಂತ. ಆ್ಯಕ್ಚುಲಿ ನಮ್ಮ ಮಮ್ಮಿ ಏನು ಸಾವು ಬಂದಿದ್ದು ಕೂಡ ಗ್ಯಾಸ್ಟ್ರಿಕ್ಕಿಂದಾನೆ ಅಂತಲೇ ಹೇಳ್ಬೋದು. ಅದು ಸಿವಿಯರ್ ಏನು ಬಿರಿಯಾನಿ ಖಾರ ಅನ್ನೋ ಥರ ತಿಂದ್ಬಿಟ್ಟು ಅದು ಗ್ಯಾಸ್ಟ್ರಿಕ್ ಥರ ಆಗಿ ತೇಗಕ್ಕಾಗ್ದಲೇ ಆಗದೆ, ನಮಗೆ ತೇಗಕ್ಕಾಗಲಿಲ್ಲ ಅಂದರೆ ಇಲ್ಲಿ ಎದೆ ಹಿಡ್ಕೊಳ್ಳುತ್ತೆ ಅಂತ ಹೇಳೋರು. ಹಾಗೆ ತೇಗಕ್ಕಾಗ್ದಲೇ ಆಗ್ದಲೇ ಅಮ್ಮಂಗೆ ಆ್ಯಕ್ಚುಲಿ ಆ ಥರ ಇದಾಗಿದ್ದು. ಇಲ್ಲ ಅಂತಂದರೆ ಇನ್ನು ಎಷ್ಟೋ ವರ್ಷ ಆರಾಮಾಗಿರೋರು. ಇವಾಗ ಅವ್ರು ಹೋದರು, ಇವಾಗ ನನಗೆ ಅದು ಲೈಟಾಗಿ ಶುರು ಆಗಿದೆ ಗ್ಯಾಸ್ಟ್ರಿಕ್ ಅಂತ ಅನ್ನೋದು. ನಿಜವಾಗ್ಲೂ ಅದು ಅನುಭವಿಸೋರಿಗೆ ಮಾತ್ರ ಅದು ಏನು ಅಂತ ಗೊತ್ತಿರುತ್ತೆ. ಹೇಳೋದು ಸುಲಭ, ಅನುಭವಿಸೋರಿಗೆ ಗೊತ್ತು, ಅದು ಅವ್ರಿಗೆ ಬಂದಾಗಲೇ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ನನಗೂ ಇದು ಗ್ಯಾಸ್ಟ್ರಿಕ್ ಅನ್ನೋದು ನನಗೆ ಅದು ಗೊತ್ತಾಗ್ತಾ ಇದೆ.
ತುಂಬಾ ಹೆಲ್ತ್ ಇಶ್ಯೂಸ್ ಏನು ಗೊತ್ತಾ, BP, sugar, ಈ ಗ್ಯಾಸ್ಟ್ರಿಕ್ಕು ಈ ಥರ ಎಲ್ಲ ಬಂದುಬಿಟ್ರೆ ತುಂಬಾ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ನನಗೂ ಆ ಥರ ಬಂದ್ಬಿಟ್ಟಿದೆ, ಏನು ಮಾಡೋಕ್ಕಲ್ಲ. BP ಅನ್ನೋದು ಬಿಡಿ, ನನಗೆ 25 ವರ್ಷ ಇರುವಾಗ Rakshith 5 ವರ್ಷದ ಮಗು, ಅವನು LKG UKG ಹೋಗ್ತಾ ಇದ್ದ, ಆವಾಗಲೇ ಬಂದ್ಬಿಡ್ತು ನನಗೆ BP, high BP. ಇವಾಗ ಖುಷಿಯಮ್ಮ ಹುಟ್ಟಿದ್ಮೇಲೆ ಲೈಟಾಗಿ ಶುರು ಆಗಿದೆ ಶುಗರು. ಶುಗರ್ ಎಷ್ಟಿದೆ ಅಂತ ಕೇಳ್ತೀರಾ, ಸುಮಾರು ಜನ ಕೇಳ್ತಿರ್ತಾರೆ. ನನಗೆ ಹೆಂಗೆ ಅಂದರೆ 160 170 ಇಷ್ಟರಲ್ಲೇ ಆಟ ಆಡ್ತಾ ಇದ್ದೀನಿ. ತುಂಬ ಮೇಲೂ ಹೋಗ್ತಾ ಇಲ್ಲ, ತುಂಬ ಕಡಿಮೆನೂ ಇಲ್ಲ, ಅಷ್ಟರಲ್ಲೇ ಆಟ ಆಡ್ತಾ ಇದ್ದೀನಿ ಅಷ್ಟೇನೆ. ಎಷ್ಟಿದೆ ನಿಖಿತಾ ಅಂತ ಸುಮಾರು ಜನ ಕೇಳ್ತಾ ಇರ್ತೀರಲ್ಲ, ಹಾಗೆ ವೆಯ್ಟು ಕೇಳ್ತಾ ಇರ್ತೀರಾ. ನಡಿ ವೆಯ್ಟು ಇದೆ 79, 80, 81 ಹಿಂಗೆ. ಅದರಲ್ಲೂ ಅಷ್ಟೇ ಇಷ್ಟರಲ್ಲೇ ಆಟ ಆಡ್ತಾ ಇದ್ದೀನಿ. ತುಂಬ ಕಡಿಮೆನೂ ಆಗ್ತಾಯಿಲ್ಲ, ತುಂಬ ಜಾಸ್ತಿನೂ ಆಗ್ತಾಯಿಲ್ಲ, ಹಿಂಗಿದೆ. ಅದಕ್ಕೆ ಏನೋ ತಕ್ಕ ಮಟ್ಟಿಗೆ ಹೋಗ್ತಾಯಿದೆ. ಆದರೂ ಸ್ವಲ್ಪ ಇವಾಗ ಫುಡ್ಡಲ್ಲಿ ಮಾತ್ರ ಒಂದು ಸ್ವಲ್ಪ ಆಯಿಲ್ ಫುಡ್ಡೆಲ್ಲ ಕಡಿಮೆ ಮಾಡಿದ್ದೀನಿ. ಬೇಕು ಈ ಅವಶ್ಯಕತೆ ಇದೆ ಪಾಪ ಮನೇಲಿ ಎಲ್ಲರೂ ಕೇಳ್ತಿದ್ದಾರೆ ಅಂದಾಗ ಮಾತ್ರ ಅದು ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಪೂರಿ ಅಪರೂಪಕ್ಕೆ ಮಾಡ್ತೀನಿ, ವಾರಕ್ಕೆ ಒಂದು ಸರಿನೋ ಇಲ್ಲ ಒಂದು 15 ದಿನಕ್ಕೆ ಒಂದು ಸರಿನೋ ಪೂರಿ ಮಾಡ್ತೀನಿ ಅಷ್ಟೇ. ಆಯಿಲ್ ಐಟಮ್ ಮಾಡೋದು ಆದಷ್ಟು ಆಯಿಲ್ ಐಟಮ್ ತಿನ್ನೋದು ಕಮ್ಮಿ ಮಾಡಿದ್ರೇ ಎಲ್ಲ ಕರೆಕ್ಟಾಗಿ ಹೋಗೋದು. ಜಂಕ್ ಐಟಮ್ಸ್ ತಿನ್ನಬಾರ್ದು. ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ನೋಡೋರೆಲ್ಲ ಹೇಳ್ತಾರೆ, ನಿಂದೇನು ಫುಡ್ ರೊಟೀನು ಕರೆಕ್ಟಾಗಿದೆ ನಿಖಿತಾ, ನೀವು ಆ ಥರ ಎಲ್ಲ ಹೊರಗಡೆ ಐಟಮ್ ಎಲ್ಲ ಏನೂ ತಿನ್ನೋದು ಇಲ್ಲ, ಹಾಗೆಲ್ಲ ಜಂಕ್ ಐಟಮ್ ತಿನ್ನಲ್ಲ, ಏನಿಲ್ಲ, ಮನೆಯಲ್ಲಿರೋ ಊಟ ಮಾತ್ರ ತಿನ್ನೋದು, ನಿಮ್ಗೆ ಕರೆಕ್ಟಾಗಿದೆ ಬಿಡಿ ಅಂತ ಹೇಳ್ತಾರೆ. ಕೀರ್ತಿಯವರೆಲ್ಲ ನೋಡ್ತಾರಲ್ಲ ಅಂತಾರೆ. ಆದರೂ ಕೆಲವೊಂದು ಟೈಮ್ ಈ ಥರ ಆರೋಗ್ಯ ಪರಿಸ್ಥಿತಿ ಶುರು ಆಗಿಬಿಡುತ್ತೆ. ಸೊ ನಿಮ್ಗಳಿಗೂ ಇದೇ ರೀತಿ ಇರುತ್ತೆ ಅಂತ ಅನ್ಕೋತೀನಿ. ಗ್ಯಾಸ್ಟ್ರಿಕ್ಕು ಈ ಥರ ಎಲ್ಲ ಒಂದು ಏಜ್ ಆದಮೇಲೆ ಒಂದು 38, 30, 40+ ಆಗ್ತಿದ್ದಂಗೆ ಶುರು ಆಗೋ ಸಹಜ ಇದೆಲ್ಲನೂ ಆಗ್ತಿದೆ. ಸೊ ಓಕೆ, ಶಾಪಿಂದ ಕಾಲ್ ಬರ್ತಾಯಿದೆ, ಕಸ್ಟಮರ್ಸ್ ಬಂದಿದ್ದಾರೆ, ಸೊ ಹೊರಡಬೇಕು. ನಾನು ಹಂಗೆ CCTVನಲ್ಲಿ ನೋಡ್ತಾ ಇರ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಕಾಲ್ ಬರ್ತಾಯಿದೆ. ಒಂದು ನಿಮಿಷ, ನಾನು ನೋಡ್ತಾ ಇರ್ತೀನಿ. ಬಂದಿದ್ದಾರೆ ಇವಾಗ, ಅಲ್ಲಿ ಕಸ್ಟಮರ್ಸ್ ಬಂದಿದ್ದಾರೆ. ಸೊ ಆದ್ದರಿಂದ ಇವಾಗ ಶಾಪ್ ಕಡೆಗೆ ಹೊರಡೋಣ ಬನ್ನಿ. Rakshith ಇಷ್ಟು ದಿನ ಬಂದು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮೇಂಟೈನ್ ಮಾಡ್ತಾಯಿದ್ದ. ಇನ್ನೊಂದು ಬ್ಯಾಂಕಲ್ಲಿ ಯಾವುದಾದ್ರೂ ಅಕೌಂಟ್ ಕ್ರಿಯೇಟ್ ಮಾಡೋಣ ಅಂದ್ಬಿಟ್ಟು ಮಾಡೋಕ್ಕೆ ಅಂದ್ಬಿಟ್ಟು ಬ್ಯಾಂಕಿಂದನೇ ಬಂದಿದ್ದರು. ಸೊ ಹೊಸ ಅಕೌಂಟ್ ಕ್ರಿಯೇಟ್ ಮಾಡ್ತಾ ಇದ್ದಾನೆ. ಇನ್ನು 18+ ಆಯ್ತಲ್ವಾ, ಈ 18 ಒಳಗಡೆ ಆದರೆ ಗೂಗಲ್ ಪೇ, ಫೋನ್ಪೇ ಆ ಥರ ಎಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಮಾಡೋಂಗಿದ್ರೆ ನೀವು ಪೋಸ್ಟಿಂದ ಅದರ ಟ್ರಾನ್ಸಾಕ್ಷನಿಂದ ಮಾಡ್ಬೋದಾಗಿತ್ತು. ಇವಾಗ ಯಾವ್ದಾದ್ರು ಬ್ಯಾಂಕಿಂದ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಇವಾಗ ಇಲ್ಲಿಗೇನೆ ಎಲ್ಲ ಏನು ಫಾರ್ಮ್ ಫಿಲ್ ಮಾಡಿಸ್ಕೊಂಡು ಎಲ್ಲ ಸಿಗ್ನೇಚರ್ ತೊಗೊಳಕ್ಕೆ ಬಂದಿದ್ದಾರೆ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಅಮ್ಮನ ಕೀರ್ತಿ ಆಂಟಿ.
ನಂಗೆ ಏನು ಗೊತ್ತಿಲ್ಲ, ಹೆಂಗಿರುತ್ತೆ ಗೊತ್ತಾ?
ಏನದು?
ಮಸ್ತಿರುತ್ತೆ ಸೇಮ್ ಅದು ಆ್ಯಕ್ಚುಲಿ ಮಂಚ್ ಚಾಕ್ಲೇಟ್ ಬರಲ್ವಾ, ಹಂಗೆ ಇರೋದು.
ಕಿಟ್ ಕ್ಯಾಟ್ ಇದ್ದಂಗೆ ಇದೆ ಅದು.
ಬಾ ಕೀರ್ತಿ ಮಾಡಿರೋದು ಅದಕ್ಕೆ ಹೇಳಿ ಕೀರ್ತಿ ಅಡ್ವರ್ಟೈಸ್.
ಒಮ್ಮೆ
ಮರಳು ಮರಳಾದ ತುಪ್ಪ ತುಪ್ಪ.
ತುಂಬಾ ಚೆನ್ನಾಗಿ ಮರಳು ಮರಳಾದ GRB ಅಲ್ಲ, ಮಮತಾ ಕೊಟ್ಟಿರೋ ಬೆಣ್ಣೆ ತುಪ್ಪ.
ಯಮ್, ತುಂಬ
ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಚಿನ್ನದ ಥರ ಇದೆ.
ಅಂದ್ರೆ ತಳ ಹಿಡಿಲಿಲ್ವಾ ಕೀರ್ತಿ ಅದು?
ತುಂಬಾನೇ ಹಿಡೀತು.
ತುಂಬಾನೇ. ನಾನು ಹೇಳಿಕೇನಾದ್ರು ಅಯ್ಯೋ ಹಿಡಿದ್ರೆ ಹಿಡಿಲಿ ಬಿಡಿ ನಿಖಿತಾ, ಒಂದ್ ವಾರ ಬೇಕಾದ್ರೆ ನೆನೆ ಹಾಕಿರೋಣ ಪಾತ್ರೆ.
ಅಲ್ಲ, ಇನ್ನೊಂದು ತುಪ್ಪ ಹಿಡದೇ ಹಿಡಿಯುತ್ತೆ. ಇಷ್ಟು ಹಿಡಿದಿದೆ. ನಾನು ಇದನ್ನ ತಪ್ಪು ಇದ್ ಮಾಡಿಲ್ಲ ನಾನು.
ಸಾಂಬಾರು ರಸಮ್ ಏನಾದ್ರು ಮಾಡಿದ್ರೆ ಅದ್ರೊಳಗಡೆ ಹಾಕಿ ತೆಗ್ದು.
ನಾನು ಅದಕ್ಕೆ ಏನ್ ಗೊತ್ತಾ, ಶನಿವಾರ ಬಿರಿಯಾನಿ ಅನ್ಕೊಂಡಿದ್ದೀನಲ್ಲ, ನೀರು ಅದು ಅದಕ್ಕೆ ಆಮೇಲೆ ಬಿಸಿನೀರು ಹಾಕಿದ್ರೆ ಅದೇ ಒಂದು ಅರ್ಧ ನೆನೆಯುತ್ತೆ.
ಹಾಕ್ಬಿಟ್ಟು
ನಾನು ಅಲ್ಲಿ ಕಳ್ಸಾಗ ಹಂಗೆ ಉಪ್ಪಿಟ್ಟಿಗೆ ಎಲ್ಲ ಹಾಕಿ ಆಮೇಲೆ ಇದು ಮಾಡೋದು.
ನೀವು ಉಪ್ಪಿಟ್ಟು ಮಾಡ್ಬೇಕಾದ್ರೆ ತುಪ್ಪ ಒಗ್ಗರಣೆ ಕೊಡ್ತೀರಾ ತಾನೆ ಎಣ್ಣೆ ಜೊತೆ?
ಅದು ಕೊಡ್ತೀನಿ. ಈ ತರ ಇದ್ರಂತೂ ಈ ನೀರು ಹಾಕೋದು.
ಅದೇ ಚೆನ್ನಾಗಿರುತ್ತೆ. ನಾನು ಇಲ್ಲಪ್ಪ ರಸಂ ಸಾಂಬಾರ್ ಬಿಸಿ ಬಿಸಿ ಸಾಂಬಾರ್ ಇದ್ರೆ ಅದನ್ನ ಅದಕ್ಕೆ ಹಾಕ್ಬಿಟ್ಟು ಮತ್ತೆ ಹಿಂಗೆ ಬಸ್ತೀನಿ, ಮೇಲ್ ಮೇಲೆ ಬರುತ್ತೆ, ಚೆನ್ನಾಗಿರುತ್ತೆ. ಏನೋ ಆಯ್ತು ತುಪ್ಪ.
ಮುದ್ದೆ ಮಾತ್ರ ಬೇಕಾ ಬಿಡಿ.
ಮುದ್ದೆ
ಇವತ್ತು ಯಾಕೋ ಇಷ್ಟೊಂದು ಗಂಟೆ ಆಗ್ತಿರ್ಲಿಲ್ಲ.
ಓಕೆ.
ಇವತ್ತು ಯಾಕೋ
ನನಗೆ ಹೊಟ್ಟೆ ಬೇರೆ ಹಸ್ಬಿಟ್ಟಿದ್ದಕ್ಕೆ.
ಇವತ್ತು ಯಾಕಂದ್ರೆ ಗೊತ್ತಾಗಲ್ಲ, ಬಟ್ ನಿಮ್ಗಳು ಮುದ್ದೆ ಮುಂದೆ ನಮ್ದು ಸಾಕ್ ಬಿಡು.
ಇಲ್ಲ, ಸ್ವಲ್ಪ ಡೀಪ್ ಡಿಸ್ಕಷನ್ ನಡೀಲಿ ಅಂತ ಇಟ್ಕೊಂಡಿದ್ದೆ.
ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ಬಂದು ಉದ್ನಿಟ್ಟು ಮಾಡ್ತಾ ಇದ್ದೀವಿ. ಅಂದರೆ ಪುಳಿಯೋಗರೆ ಉದ್ನಿಟ್ಟು. ಸೊ ಅನ್ನ ಬಿಸಿ ಬಿಸಿ ಅನ್ನ ಆಗಿದೆ. ಇಲ್ಲಿ ಬಂದು Rakshith ಶೇಖರ್ಗೆ ಉದ್ದಿಟ್ಟು ಬೇಕಂತೆ, ನನಗೂ ಬೇಕು. ಇಬ್ಬರು ಒಂದು ಅರ್ಧ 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 ತಿಂತೀವಿ. My favourite ಏನು ಉದ್ನಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗುತ್ತೆ. ಆಹಾ, ಅಮೃತ. ಡೈಲಿ 3 ಟೈಮ್ ಕೊಡ್ತಾಯಿದ್ರು, 3 ಟೈಮ್ ಬೇಡ, 1 ಟೈಮ್ ಆದ್ರೂ ತಿಂದರೆ ಒಂಥರ ನಮಗೆ ಖುಷಿ.
ಸಣ್ಣ ಇರೋರು ದಪ್ಪ ಆಗ್ಬೇಕಂದ್ರೆ ಉದ್ನಿಟ್ಟು ತಿಂದ್ರೆ ಸಾಕು.
ನಾನು ಇದನ್ನು ತಿಂದರೆ ಒಂದು ಸ್ವಲ್ಪ ಸಣ್ಣ ಆಗ್ತೀನಿ, ಬಿಟ್ಕೊಟ್ರೆ ಒಂಚೂರು ದಪ್ಪ ಆಗ್ತೀನಿ. ಅದಕ್ಕೆ ಇವಾಗ ತಿನ್ನೋಕ್ಕೆ ಮತ್ತೆ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದೀನಿ.
ಯಾವಾಗ ಸ್ಟಾರ್ಟ್ ಮಾಡಿದ್ ನೀವು ಉದ್ನಿಟ್ಟು ತಿನ್ನಕ್ಕೆ? ಎಷ್ಟೊಂದು ಜನಕ್ಕೆ ಉದ್ನಿಟ್ಟು ಏನು ಅಂತಾನೆ ಗೊತ್ತಿಲ್ಲ.
ಮೆಂತ್ಯ ಮುದ್ದೆ, ಮೆಂತ್ಯ ಮುದ್ದೆ.
ಯಾವಾಗ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ ನೀವು?
ನನ್ನ ಚಿಕ್ಕ ಹುಡುಗಿಯಿಂದನೂ ಇಷ್ಟ.
ಚಿಕ್ಕ ಹುಡುಗಿನ ಅಜ್ಜಿ ಯಾವಾಗಿಂದ ಮಾಡ್ತಿದ್ರಾ?
ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ರಿಗೂ ತುಂಬ ಇಷ್ಟ ಇದೆ.
Nice nice.
Okay, ಇವಾಗ ರೆಡಿ ಆಗಿದ್ದಾಯಿತು. ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಹೊರಡ್ತಾ ಇದ್ವಿ. ಒಂದಷ್ಟು ಡ್ರೆಸ್ಸಸ್ಸು ನಾನು ಸ್ಟಿಚಿಂಗ್ ಕೊಡಬೇಕಾಗಿತ್ತು. ಅಂದರೆ ಸ್ವಲ್ಪ ಲೂಸ್ ಇದೆ ನನಗೆ, ಅದಕ್ಕೆ ಅದನ್ನು ಸ್ವಲ್ಪ ಸ್ಟಿಚಸ್ ಕೊಡಬೇಕಾಯಿತು. ಅದನ್ನು ಕೊಟ್ಟು ಹಾಗೆ ಒಂದು ಸ್ವಲ್ಪ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿ ಬರೋಣ ಅಂತ. ಯಾಕೆಂದರೆ Rakshithಗೆ ಸ್ವಲ್ಪ ಅಲರ್ಜಿ ಥರ ಏನೋ ಆಗ್ತಾಯಿದೆ ಅಂತೆ ಹತ್ರ, ಅದಕ್ಕೋಸ್ಕರ ಅವ್ನು ಹೋಗಿ ಬರೋಣ ಹೋಗಿ ಬರೋಣ ಅಂತ ಹೇಳ್ತಾನೆ ಅಂತ. ಅದಕ್ಕೆ ಇವಾಗ ಅಲ್ಲಿಗೆ ಹೊರಡ್ತಾ ಇದ್ವಿ. ಸೊ ಆಯಿತು, ಪೂಜೆ ಎಲ್ಲ ಮಾಡಿದಾಯಿತು. ಹಾಗೆ ಆದರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗುತ್ತೆ. ಹಾಗೆ ಬನ್ನಿ ಹೊರಡುವ. ಈ ಫೋನ್ ಇನ್ನೊಂದು ಫೋನ್.
ಹ್ಞೂ.
ಯಾಕೆ Rakshithಗೆ ಅಂತ ತೋರ್ಸೋಕೆ ಬಂದೆ, ಜೊತೆಗೆ ನಾನು ತೋರಿಸ್ದೆ. ಯಾಕಂದರೆ ಇತ್ತೀಚೆಗೆ ನಂಗೆ ಸ್ವಲ್ಪ ಓಪನ್ ಪೋರ್ಸ್ ಜಾಸ್ತಿ ಆಗ್ತಾಯಿತ್ತು. ಆದ್ದರಿಂದ ನಾನು ಜೊತೆಯಲ್ಲಿ ಅವನ ಜೊತೆಯಲ್ಲೇ ತೋರಿಸ್ಬಿಟ್ಟು ಮೆಡಿಸನ್ ಕೊಡ್ತಾ ಇದ್ದೆ.
ವಿಡಿಯೋ ಮಾಡ್ತಾ ಇದ್ದ, ಅದಕ್ಕೆ ಯಾವಾಗಲೂ ನೀನು ಹಿಂಗೆ ತೆಗಿಬೇಡ ಹಂಗೆ ತೆಗಿಬೇಡ.
ಅಂಗಡಿಯಲ್ಲಿ ಬರೋದು ಹಿಂಗೆ
ಅಂಗಡಿಲಿ ಹಿಂಗೆ ಬರೋದು.
ಅಲ್ವಾ? ಮನೇಲಿದ್ರೆ ಮಾತ್ರ ಹಂಗೆ.
ಮನೇಲಿ ನನ್ನ ಮುಖ ನಾನೇ ನೋಡ್ಕೊಳ್ಳೋದು. ವರ್ಷ ಎಲ್ಲರೂ ಅದೇ ಕತೆ ಲೇಡೀಸು.
ಮೇಡಮ್, ಏನಕ್ಕೆ ಬಂದಿದ್ದೀ ಇಲ್ಲಿಗೆ ನೀವು?
ಸ್ವಲ್ಪ ಡ್ರೆಸ್ ಆಲ್ಟ್ರೇಷನ್.
ಅದೇ ಆಲ್ಟ್ರೇಷನ್ ಇತ್ತಲ್ಲ, ಅದಕ್ಕೆ ಬಂದಿದ್ದು.
ಅದಕ್ಕೆ ಬಂದೆ.
ಆಲ್ಟರ್ ಟೈಲರ್ ಆಗ್ಬಿಟ್ಟಿದ್ದೀನಿ ನಾನು ಇವಾಗ.
ಸೊ ಒಂದು ಬ್ಯಾಗ್
ಬಂದಿದ್ದೀವಲ್ಲ, ಇದು ಸ್ಕಿನ್ ಸ್ಪೆಷಲಿಸ್ಟ್ ಹತ್ರ.
ಮತ್ತು ಹಾಗೆ ಆನ್ the way ಬರ್ಬೇಕಾದ್ರೆ ಸೊಪ್ಪು ಕೂಡ ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಸಬ್ಬಸಿಗೆ ಸೊಪ್ಪು. ಒಂದಷ್ಟು ಸಬ್ಬಸಿಗೆ ಸೊಪ್ಪು ಮತ್ತು ಹಸಿ ಅವರೆಕಾಯಿ ನೋಡಿದೆ. ಹಸಿ ಅವರೆಕಾಯಿ ಕಾಂಬಿನೇಷನ್ ಬಸ್ಸಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡು ಬಂದೆ.
Madam, juice. ವಾದ ವಿವಾದಗಳ ನಂತರ ನಮ್ಮ ಅಮ್ಮಂಗೆ ಶುಗರ್ ಹಾಕೊಟ್ಟಿರಲಿಲ್ಲ ಸಪೋಟ ಜ್ಯೂಸಲ್ಲಿ. ಇವಾಗ ಸಪೋಟ ಜ್ಯೂಸಿಗೆ ಶುಗರ್ ಹಾಕೊಡ್ತಾ ಇದ್ದಾರೆ. ನಾನು ಮಾತ್ರ ಮಸ್ತಾಗಿ ಬಟರ್ ಫ್ರೂಟ್ ಜ್ಯೂಸ್ ಕುಡಿತಿದ್ದೀನಿ.
ಯಾಕೋ ಡೌಟ್.
ಇಲ್ಲ, ಅದು ಬರೋದಂಗೆ ಫ್ರಿಜ್ಜಲ್ಲಿ ಇರ್ತೀಯಲ್ಲ, ಕಟ್ ಮಾಡ್ಕೊಂಡು.
ನಮ್ಮ ಅಮ್ಮಂಗೆ ಇವಾಗ ಡೌಟ್ ಬಂದಿದೆ ಅಂತೆ, ಸಪೋಟ ಚೆನ್ನಾಗಿದೆಯಾ ಇಲ್ವಾ ಅಂತ. ಅವ್ರ ಕಣ್ಮುಂದೆನೇ ಕಟ್ ಮಾಡಿ ಜ್ಯೂಸ್ ಮಾಡಿಕೊಡ್ಬೇಕಂತೆ ಅವರಿಗೆ. ಸೊ ಅದೇ ಫೀಲಿಂಗಲ್ಲಿ ಕೊಳ್ತೋಗಿದೆ ಅನ್ನೋ ಫೀಲಿಂಗಲ್ಲೇ ಕುಡಿದ್ರು. ಚೆನ್ನಾಗಿದೆಯಮ್ಮ ಟೇಸ್ಟು? Okay ma'am.
ಏನಂದ್ರು ನಂಗೆ ಇವಾಗ ಸದ್ಯಕ್ಕೆ ಇಂಟ್ರೆಸ್ಟೇ ಇಲ್ವಲ್ಲ, ಏನು ಮಾಡೋಣ? ಮಾತಾಡ್ಬೇಕಂತ ಏನು ಮಾತಾಡೋದ ಅಂತ ಗೊತ್ತಿಲ್ಲ.
ಡಿಸ್ಕಷನ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ನೋಡಿ, ನಮ್ಮ ಶಾಪಲ್ಲಿ ಆಫರ್ಸ್ ನಡೀತಿದೆ.
ಆಫರ್ ನಡೀತಾ ಇದೆ, ದಸರಾ ಆಫರು ಶುರು ಮಾಡೋಣ. ದಸರಾ ಆಫರು.
ದಸರಾ ಆಫರ್ ಶುರು ಮಾಡೋಣ.
ಹಾಂ, ನಾನು ಮನೆ ಹತ್ರ ಹೋಗಿದ್ದೆ, ಮನೆ ಕನ್ಸ್ಟ್ರಕ್ಷನ್ ಸ್ವಲ್ಪ ನಮ್ಮದು ಸೆಕೆಂಡ್ ಫ್ಲೋರ್ದು ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡ್ತು. ಅದಕ್ಕೆ ಅಲ್ಲಿ ಹೋಗಿದ್ವಿ, ತಲೆ ಕೆಟ್ಟೋಗ್ಬಿಡ್ತು ನನಗೆ, ಅಯ್ಯೋ ಅಂತ. ತಲೆ ಬೇರೆ ನೋವ್ತಿತ್ತು ಹಾಸ್ಪಿಟಲ್ಗೆ ಹೋಗಿ ಬಂದು. ಅದ್ರ ಜೊತೆಗೆ ಅದಕ್ಕೆ ಸ್ವಲ್ಪ ಒಂದು ಶಾರ್ಟಾಗಿ ತಲೆ ಕೆಟ್ಟೋಗಿತ್ತಲ್ಲ, ಆ ಟೆನ್ಷನಲ್ಲಿ ಒಂದು ಸಾಂಗ್ ಹಾಕ್ಬಿಟ್ಟೆ. ಮನೆ ಕಟ್ಟಿ ನೋಡು, ಒಂದು ಮನೆ ಕಟ್ಟಿ ನೋಡು, ಮಹಾನಗರದಲ್ಲಿ ಒಂದು ಮನೆ ಕಟ್ಟಿ ನೋಡು ಅಂತ ಮಾಡಿ.
ಮದುವೆ ಮಾಡಿ ನೋಡು ಅಂತಾನು ಇದೆ ಅದ್ರಲ್ಲಿ.
ಮದುವೆ ಮಾಡಿ ನೋಡು, ಮದುವೆ ಆದ ಮೇಲೆ ಮನೆ ಕಟ್ಟಿ ನೋಡು ಅಂತ.
ಬಾಡಿ ಗಾರ್ಡ್ ನಮ್ಮ ಅಮ್ಮಂಗೆ ಹಿಂದೆ ಇರೋದು.
ಹಿಂದಗಡೆ.
ಅದಲ್ಲ, ಈ ಕಡೆ ಇದ್ದಿದ್ದು body guard.
Body guard full tension ಆಗ್ಬಿಟ್ಟಿದ್ರು, ಅದಕ್ಕೆ.
ನೋಡಿ, ನಮ್ಮ ಶಾಪಲ್ಲಿ ಒಳ್ಳೆ ಹುಡುಗ.
ಒಳ್ಳೆ ಹುಡುಗ ಬಿದ್ದು ಬಂದವನೇ ಇಲ್ಲಿ.
ಓದ್ಕೊಂತಾನೆ.
ಹಾ, ಸಿಕ್ಕಾಬಿಟ್ಟೆ. ನನ್ನ ಮಗ ಓದ್ಕೋತವನೆ.
ಆಟ ಆಡಕ್ ಹೋಗಿದ್ನಂತೆ.
ತೋರ್ಸ ಕಾಲು ಎಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮಿಲನ್ ಬಿದ್ದ ಗಾಯ ಮಾಡ್ಕೊ ಬಂದವನೇ.
ಅದೇ ಟೈಟಲ್.
ಅದೇ ಟೈಟಲ್.
ಅದೇ ಟೈಟಲ್. ಓ ಮೈ ಗಾಡ್, ಏನಾಗಿದೆ ನೋಡಿ.
ಇಟ್ಕೊಂಡಿರ್ಬೇಕು, ಅದೇ ತಮ್ಮನೇಲಿ.
ಹಾ, ಏನಾಗಿದೆ ನೋಡಿ ಮಿಲನ್ಗೆ.
ಮಿಲನ್ ಕಾಲಿಗೆ ಏನಾಯ್ತು?
ಓ ಮೈ ಗಾಡ್ ಅಂತ ಪಕ್ಕದಲ್ಲಿ ಆ ಅಂತ ರಿಯಾಕ್ಷನ್. ಹಾಂ, ಆ ಥರ ಒಂದು ರಿಯಾಕ್ಷನ್
ಅಂತ. ನಂಗೆ ಈ ಥರ ಎಲ್ಲ ತಮ್ಮನೇಲಿ ಮಾಡೋಕೆ ಬರಲ್ಲ, ಮಾಡ್ಬೇಕು ಆ್ಯಕ್ಚುಲಿ ಅದನ್ನ ಕಲಿಬೇಕು.
ನಾನು ಮಾಡಿಕೊಡ್ತೀನಿ.
ನೀನು ಮಾಡ್ಕೊಡ್ತೀನಿ.
ನಾನು ಮಾಡ್ಕೊಡ್ತೀನಿ.
ಓಕೆ ಫ್ರೆಂಡ್ಸ್, ಇನ್ಮೇಲೆ ಕಂಟೆಂಟ್ ಕ್ರಿಯೇಟರ್ ರಕ್ಷಿತ್ ಆಗಿದ್ದಾನೆ. ರಕ್ಷಿತ್ ಹೆಂಗೆ ಹೆಂಗೆ ಕಂಟೆಂಟ್ ಕೊಡ್ತಾನೆ ಹಂಗೆ ನಾವು
ಏನೇನು ಕಂಟೆಂಟ್ ಬೇಕು ಅಂತ ಕಮೆಂಟ್ ಮಾಡಿ ಹೇಳ್ಬಿಡಿ, ಅದೇ ಕಂಟೆಂಟ್ ಮಾಡೋಣ.
ಅದೇ ಕಂಟೆಂಟು. ಆಯಿತು, 6:30 ಆಯಿತು, ಶಾಪು ಕ್ಲೋಸ್ ಮಾಡ್ತೀವಿ. ಅಲ್ಲಿ ಮನೆ ಹತ್ರ ಹೋಗಿದ್ನಾ, ಎಲ್ಲ ಕಡೆಲ್ಲ ಸೊಳ್ಳೆಗಳು ಬೇರೆ ಕಚ್ಬಿಟ್ಟವೆ, ಸಿಕ್ಕಾಪಟ್ಟೆ ಕಾಲೆಲ್ಲ ಕಡಿತೈತೆ.
ಸೊಳ್ಳೆ ಬೇರೆ ಕಚ್ತಿದೆ ಅಂತ ನಮ್ಮಂಗೆ.
ಖುಷಿ ಅಮ್ಮನೂ ಅವ್ರ ಅಪ್ಪನ ಜೊತೆ ಹೋದ್ಲಂಗೆ ಕರ್ಕೊಂಡು ಹೋದ್ರು ಅವರಪ್ಪ. ಅವಳಿಗೆ ಏನಂದರೆ ಅಮ್ಮ ಬೇಕು ಅಂತವಳಂತೆ, ಅದಕ್ಕೆ ಇವಾಗ ಹೊರಡ್ತೀವಿ ನಾವು.
ಅಮ್ಮನ್ ತೋರಿಸ್ತೀವಿ ಕರ್ಕೊಂಡೋಗಿ.
ಸ್ವಲ್ಪ ತಲೆ ಬೇರೆ ನನಗೂ ನೋಯ್ತಾಯಿತ್ತು, ಕಾಫಿ ಕುಡಿದ್ವಿ, ಆಯಿತು. ಇವಾಗ ಹೋಗಿ ಮನೆಗೆ ಅಡುಗೆ ಮಾಡಬೇಕು. ಹಸಿ ಅವರೆಕಾಯಿ ಸಬ್ಬಸಿಗೆ ಸೊಪ್ಪು ತಂದಿದ್ದೀನಿ, ತುಂಬ ದಿನ ಆಯಿತು.
ಎಸ್, ರಕ್ಷಿತ್ ಕಾಫಿ ಮಾಡಿಕೊಟ್ಟ.
ಬಸ್ಸಾರು ಮಾಡಲ್ವಾ?
ರಕ್ಷಿತ್ ಸರ್, ರಕ್ಷಿತ್ ಎರಡು ಅಂತ ಅಂದ್ಕೊಟ್ಟ, ರಕ್ಷಿತ್ ಕಾಫಿ ಮಾಡಿಕೊಟ್ಟ.
ಬಸ್ಸಾರು ಮಾಡಿ ತುಂಬ ದಿನ ಆಯಿತು.
Thank you Rakshit ಅನ್ಬೇಕು.
ವ್ಲಾಗ್ ಮಾಡೋದು ಹಂಗಲ್ಲ, ಎಲ್ಲನೂ ಕ್ಯಾಪ್ಚರ್ ಮಾಡಬೇಕು, ಬರೀ ಹೇಳೋದಲ್ಲ, ಮಾಡಿ ತೋರಿಸ್ಬೇಕು.
ಸರಿ ಆಯಿತು.
ಏನು ಮಾಡಲ್ಲ. ಇನ್ಮೇಲೆ ಏನು ನನ್ನ ಕ್ಯಾಮ್ರಾಮೆನ್ ಆಗಿ ರಕ್ಷಿತ್ ಇದ್ದಾನೆ, ಸೊ ಇನ್ಮೇಲೆ ಅವನೆಲ್ಲ ತೋರಿಸ್ತಾನೆ. ಹಂಗನ್ಬಿಟ್ಟು ಅವನು ಓದುತ್ತಾ ಇಲ್ಲ ಅಂತೆಲ್ಲ ಅನ್ಕೊಂಬೇಡ್ರಿ, ಓದುತ್ತಾ ಇದ್ದಾನೆ.
ಫ್ರೀ ಟೈಮಲ್ಲಿ
ಪಾಪ ಎಲ್ರಿಗೂ ಏನಂತ ಅಂದರೆ, ಇವಾಗ ನಮ್ಮ ಫ್ಯಾಮಿಲಿ ಎಲ್ಲರೂ ನೋಡಿರೋದ್ರಿಂದ ಎಲ್ರಿಗೂ ಅದ್ರ ಮೇಲೆ ಜಾಸ್ತಿ ಕ್ಯೂರಿಯಾಸಿಟಿ ಇದೆ, ರಕ್ಷಿತ್ ಏನು ಮಾಡ್ತಾ ಇದ್ದಾನೆ, ರಕ್ಷಿತ್ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿ. ರಕ್ಷಿತ್ ಏನಂತಂದರೆ ಇವಾಗ ಸೆಕೆಂಡ್ PUC basic ಮಾಡ್ತಾ ಇದ್ದಾನೆ, ಸೆಕೆಂಡ್ PUC ಇದ್ದಾನೆ ಅವನು. ಒಂದು ವರ್ಷ ಅವ್ನಿಗೆ ಆ್ಯಕ್ಚುಲಿ ಡಿಗ್ರಿ ಹೋಗ್ಬೇಕಾಯ್ತು, ಒಂದು ವರ್ಷ ಡ್ರಾಪ್ ಆಯ್ತು. ಅದೆಲ್ಲೂ ನಾನು ವೀಡಿಯೋದಲ್ಲೂ ಹೇಳಿದ್ದೀನಿ, ನಾನು ವ್ಲಾಗಲ್ಲೂ ಹೇಳಿದ್ದೀನಿ. ಸುಮಾರು ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ರಕ್ಷಿತ್ ಏನು ಮಾಡ್ತಾ ಇದ್ದಾನೆ, ಯಾಕೆ ಅವನ ಬಗ್ಗೆ ಏನು ಹೇಳಲ್ಲ ಅಂತ. ಇವಾಗ ನೋಡಿ, ನನ್ನ ಜೊತೆಲೇ ಇದ್ದಾನೆ, ನಮ್ಮ ಮನೆಯಲ್ಲೇ ಇದ್ದಾನೆ, ಅವನೆಲ್ಲೂ ಹೋಗೂ ಇಲ್ಲ, ಮಾಡ್ತಾ ಇದ್ದಾನೆ ಅದೇ ಆಯಿತಾ. ಸೊ ಹೇಳ್ತೀನಿ, ಏನೇ ಇದ್ರೂ ನಿಮ್ಗೆ ಹೇಳ್ದಲ್ಲೇ ಏನು ಮಾಡೋಕ್ಕಾಗಲ್ಲ, ಎಲ್ಲೊಂದು ಹೇಳ್ಕೊಳ್ಳಲ್ಲ ಅಷ್ಟೇ. ಎಷ್ಟಂತ ಹೇಳ್ತಾನೆ ಇರ್ದು ಆ ವ್ಲಾಗ್ ನೋಡಿರಲ್ಲ, ಕಮೆಂಟ್ ಮಾಡ್ತಾ ಇರ್ತೀರಾ ನೀವುಗಳು ಅಷ್ಟೇನೇನೇನೆ ಅಷ್ಟೇ.
ಅಷ್ಟೇ.
ಒಟ್ಟು ನಾವು ಓದ್ತಾ ಇದ್ದಾನೆ, ಇವನು ಓದ್ತಾ ಇದ್ದಾನೆ, ನಮ್ಮ ಕೂಸು ಇನ್ನೊಂದು ಓದ್ತೈತೆ, 8ನೇ ಕ್ಲಾಸ್ ಇವಾಗ. ಇದು ಅಷ್ಟೇ, ಒಂದು ವರ್ಷ ಡ್ರಾಪ್ ಆಯ್ತಪ್ಪ, ಕೊರೋನಾ ಟೈಮಲ್ಲಿ ಒಂದು ವರ್ಷ ಡ್ರಾಪ್ ಆಯಿತು. ಒಂದು ಎಷ್ಟು 9th ಹೋಗ್ಬೇಕಾಯ್ತು ಅಲ್ಲಿಂದ ನಮ್ಮನ್ನ, ಇವಾಗ 8th ಓದ್ತಾವನೆ ನೋಡಿ. ಹಿಂಗೆ ಮುಂದೆಗಡೆ ನಾವು ಓದಿಸ್ಕೊಂಡು ಹಿಂಗೆ ಕೂರಿಸ್ಕೋತೀವಿ. ಹೆಂಗೆ ಅಂತಂದರೆ ಒಂದೊಂದು time
ನನಗೆ 6th ಸ್ಟ್ಯಾಂಡರ್ಡ್ವರೆಗೂ ನಮ್ಮಮ್ಮ ಹಿಂಗೆ ಹಿಡ್ಕೊಂಡು ಓದಿಸ್ತಿದ್ರು ಫ್ರೆಂಡ್ಸ್.
ಇವನು 10th ಸ್ಟ್ಯಾಂಡರ್ಡ್ವರೆಗೂ ಹಿಂಗೆ ಓದಿಸ್ತು. ರಮ್ಯ ಚೆನ್ನಾಗಿ ಓದಿಸ್ತಾನೆ. ಅವಳ ಎಲ್ಲ ನಮಗೆ ಜವಾಬ್ದಾರಿ ಬಿಟ್ಬಿಟ್ಟವಳೆ, ಹಿಂಗೆ ಕೂರಿಸ್ಕೋತೀವಿ. ಹೇಳ್ಕೊಂಡ ಆ್ಯಕ್ಚುಲಿ ಹಂಗೆ ಕಂಪೇರ್ ಮಾಡೋಕೋರೆ ನಾನು ರಕ್ಷಿತೆ ಕಂಪೇರ್ ಮಾಡಿದ್ರೆ ಮಿಲನ್ ಸೂಪರಾಗಿ ಓದ್ತಾನೆ, ಅದ್ರ ಬಗ್ಗೆ ಇನ್ನೊಂದು ಡೌಟೇ ಇಲ್ಲ ಫ್ರೆಂಡ್ಸ್. ಅದಕ್ಕೆ ನಂಗೂ ಏನು ಟೆನ್ಷನ್ ಇಲ್ಲ, ಓದ್ತಾನೆ ಅನ್ನೋ ಕಾನ್ಫಿಡೆಂಟ್ ಇದೆ.
ಕರೆಕ್ಟ್ ಅಮ್ಮ.
ಓದ್ತೀಯಲ್ಲ ಮಿಲನ್?
ಒಬ್ರು ಮುಂದೆ ಒಬ್ರು ಡಿಗ್ರೇಡ್ ಮಾಡಿ ಮಜಾ ತಗೊಂತೀರಲ್ಲ.
ಓದ್ತೀಯಲ್ಲ ಮಿಲನ್? ಹಾಂ, ಜೋರ. ಹಾಂ, ಓಕೆ ಫ್ರೆಂಡ್ಸ್, ಮನೆಗೆ ಹೋಗ್ತೀವಿ ನಾವು. ಶಾಪ್ ಕ್ಲೋಸ್ ಮಾಡ್ಕೊಂಡು ಆಯ್ತು, ಕತ್ಲಾಯ್ತು.
ಓ ಕರೆಕ್ಟು, ಕತ್ಲಾಯ್ತು.
ಕತ್ಲಾಯ್ತು.
ಕತ್ಲಾಯ್ತು. ಓಕೆ, ಮನೆಗೆ ಹೋಗ್ತೀವಿ, ಬಾಯ್. ಸೊ ಸಡನ್ನಾಗಿ ನಮ್ಮಮ್ಮ ರೀಲ್ಸಲ್ಲಿ ಹಾಗೆ ಗೋತ್ರು ಮಾಡ್ಬೇಕಾದ್ರೆ ರೀಲ್ಸ್ನ ಫ್ಯಾಟ್ ಬರ್ನರ್ ಅಂತ ಯಾವುದೋ ಕಾಣಿಸ್ಬಿಡ್ತು, ಎಕ್ಸಸೈಸ್ ಮಾಡೋ ಒಂದು ಐಟಮು. ಸೊ ಅದನ್ನು ಹುಡುಕ್ತಾ ಇದ್ದಾರೆ. ತೋರ್ಸಮ್ಮ ಅದು. ಹಾಂ, ನೋಡಿ.
ಚೆನ್ನಾಗೈತೆ ಒಳ್ಳೆ ಈ ಥರ ಪಾರ್ಕಲ್ಲಿ. ಅಯ್ಯೋ, ಹೊಟ್ಟೆ.
ಹೋಗ್ಬಿಡ್ತು, ಶಿಟ್, ಇನ್ನು ಸಿಗಲ್ಲ ಅದು. ಅದನ್ನೆಲ್ಲ ಇವತ್ತು ರಾತ್ರಿ ಎಲ್ಲ ಕೂತ್ಕೊಂಡು ಹುಡುಕ್ತೀರಲ್ಲಮ್ಮ ಬೇಕಂದ್ರೆ. ಎಸ್, ಕಾಣಿಸ್ತಿದ್ದೀರಾ ಬ್ರೈಟಾಗಿ.
ಬೇಡ ಕಣೋ.
ಸೊ ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ನಮ್ಮ ಮನೆ 100 ಮೀಟರ್ಸ್ ಇದೆ. ಇವಾಗ ಲಿಫ್ಟ್ ಹತ್ತಿ ಮನೆಗೆ ಹೋಗ್ತೀವಿ ಫ್ರೆಂಡ್ಸ್. ಓಕೆ, ಬಾಯ್.
ಬರಲ್ಲ ಮನೆಗೆ ಅಂತ ಅದಕ್ಕೆ ನಾವೆಲ್ಲಿ ಬಂದಿದ್ದೀವಿ ಕೀ ತೊಗೊಂಬರ್ತೀವಿ. ಶೌರಿ ಎಲ್ಲಿ? ಶೌರಿ ಆಂಪಿ ಥಿಯೇಟರ್ ಆಟ.
ನಾವಿಲ್ಲಿ ಬ್ಯಾಸ್ಕೆಟ್ ಬಾಲ್ ಆಡೋ ಕೋರ್ಟಲ್ಲಿ ಬರೀ ಕಾಲ ನಡೆದ್ರೆ ಕರೆಂಟ್ ಹೊಡಿಯುತ್ತೆ ಅಂತ ನಮ್ಮ ಅಮ್ಮಂಗೆ ಹೇಳಿದೆ. ಅದಕ್ಕೆ ಅಲ್ಲಿ ಪಾರ್ಕಲ್ಲಿ ಇದ್ದವ್ರು ಇವಾಗ ಈ ಕಡೆ ಬಂದ್ಬಿಟ್ಟು ಓಡ್ತವ್ರು ನೋಡಿ. ನಡೆದ್ರೆ ಫೀಲ್ ಆಗಲ್ಲಮ್ಮ, ಓಡಬೇಕು ಅಂದರೆ ಓಡ್ತವ್ರು ಅವಾಗಿಂದ. ಆಮೇಲೆ ಬಂದು ಹೇಳ್ತಾ ಇದ್ದಾರೆ ಹಾರ್ಟ್ I mean ನಡೆದ್ರೆ ಅದು ಕಾಲಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತಂತೆ, ಅದಕ್ಕೋಸ್ಕರ ನಡೀತಾ ಇದ್ದಾರೆ ನೋಡಿ ಅವಾಗಿಂದ. ಬಾರಮ್ಮ ಮನೆಗೆ ಹೋಗೋಣ ಅಂದರೆ ಬರ್ತಾಯಿಲ್ಲ. ಪಾದದ ಹತ್ರ ಅಲ್ಲಿ ಚುಚ್ಚಿದಂಗೆ ಆಗುತ್ತೆ.
ಈ ಜಾಗದಲ್ಲಿ ಚುಚ್ಚುತ್ತಾ ಇದೆ.
ಜೋರಾಗಿ ಓಡಿದ್ರೆ ಇನ್ನೂ ನೋವುತ್ತದು.
ಇನ್ನೆಲ್ಲೂ ಇಲ್ಲೆಲ್ಲೂ ಚುಚ್ಚಲ್ಲ, ಈ ಜಾಗದಲ್ಲಿ ಮಾತ್ರ ಚುಚ್ಚುತ್ತಾ ಇರೋದು. ಇದು ಹೆಬ್ಬೆಟ್ಟು ಕೂಡ ಚುಚ್ಚುತ್ತೈತೆ.
ಹಾಯ್. ಹಾಂ ಹೌದು, ವಾಕಿಂಗ್ ಆಯ್ತಾ? ಬನ್ನಿ.
ಬ್ಲಡ್ ಸರ್ಕ್ಯುಲೇಟ್ ಆಗತ್ತಲ್ಲ, ಚೆನ್ನಾಗಿರುತ್ತೆ.
ರಾತ್ರಿ ಹೊತ್ತು ಬಂದು ಇಲ್ಲ ವಾಕಿಂಗ್ ಮಾಡಿ, ಇಲ್ಲಾಂದರೆ ಮಾರ್ನಿಂಗ್ಸ್ ಬಂದು ವಾಕಿಂಗ್ ಮಾಡಿ. ಬನ್ನಿ ಮನೆಗೆ ಹೋಗೋಣ ಇವಾಗ.
ಅದನ್ನ ಕರ್ಕೊ ಫಸ್ಟ್.
ಇವಾಗ ಖುಷಿಮಾನ ಸರ್ಕಸ್ ಮಾಡ್ಕೊಂಡು ಹೇಗೋ ಮನೆ ಕರ್ಕೊಂಬಂದಾಯಿತು. ಇವಾಗ ಮನೆಗೆ ಬಂದಿದ ತಕ್ಷಣ ನಮ್ಮಮ್ಮ ಆವಾಗಲೇ ಸೊಪ್ಪು ಎಲ್ಲ ಇದ್ಕು ತೊಗೊಂಬಂದಿದ್ರಲ್ಲ, ಅದನ್ನೆಲ್ಲ ಬಿಡಿಸಿಟ್ಟಿದ್ದಾರೆ ದೊಡ್ಡಮ್ಮ. ಇವಾಗ ಏನು ಮಾಡ್ತೀರಾ ಅಡುಗೆ?
ಸಬ್ಬಸಿಗೆ ಸೊಪ್ಪು, ಅವರೆಕಾಯಿ ಹಾಕಿ. ಇವಾಗ ದೋಸೆ ತಿನ್ಬಿಟ್ರೆ ಇವರು ಮತ್ತೆ ಇದ್ ತಿಂತಾರ?
ಅಮ್ಮ ಇವಾಗ ಬೇಡ, ನಾಳೆ ಬೆಳಿಗ್ಗೆ ಮಾಡಿಬಿಡಿ. ಓ ನಾಳೆ ಬೆಳಗ್ಗೆ ಫ್ರೈಡೆ. ಇಲ್ಲ ಇಲ್ಲ, ನಾಳೆ ಬೆಳಿಗ್ಗೆ ಫ್ರೈಡೆ. ಎಗ್ ಬುರ್ಜಿ ಮಾಡಬೇಕು. ಏನಕ್ಕೆ?
ಅಲ್ಲ, ಇವಾಗ ಮಾಡೋಣ, ಬೆಳಿಗ್ಗೆ.
ಏನದು? ಇದ್ದು ಇದ್ ಮಿದ್.
ಏ ಬೆಳಿಗ್ಗೆ ಅಲ್ಲೇನೋ?
ಈದ್ ಮಿಲಾದ್ ಕಣಮ್ಮ ನಾಳೆ.
ರಜಾ ನಾಳೆ.
ಈದ್ ಮಿಲಾದ್.
ನಾಳೆ ರಜಾ.
ಓ ಮೈ ಗಾಡ್.
ಹ?
ನಾಳೆ ಸ್ಕೂಲು ಡೇ ಕೇರ್ ಎಲ್ಲ ರಜಾ.
ರಜಾ.
ಮತ್ತೆ ನಾಳೆ ಇವ್ರು ಬೇರೆ ಬರಲ್ಲ. ನಾಳೆ ನಮ್ಮ
ನಮ್ಮ ಟ್ಯಾಸ್ಕು ನಾಳೆ ನಮ್ಮ ಅಮ್ಮಂಗೆ.
ಬರಲ್ಲ. ನಾನೇ ಮ್ಯಾನೇಜ್ ಮಾಡ್ಬೇಕಲ್ಲ. ಚೆನ್ನಾಗೈತೆ. 2 ಕೆಜಿ ಅವರೆಕಾಯಿ ತಗೊಂಡೆ. ಚೆನ್ನಾಗಿತ್ತು. ಹುಳ ಏನಾಗಿರ್ಲಿಲ್ಲ ಅಲ್ಲ ರಮ್ಯಾ? ಹುಳ ಆ ಥರ ಏನಿರ್ಲಿಲ್ಲ ಅಲ್ಲ? ಲಾಸ್ಟ್ ಟೈಮ್ ತಂದಾಗ ಆಗಿತ್ತಲ್ಲ, ಇರ್ಲಿಲ್ಲ ಅಲ್ಲ? ಚೆನ್ನಾಗೈತೆ. ಇಲ್ಲಿ ಕಾಳು 50 ರೂಪಾಯಿ ಕೆಜಿ ಆಯಿತು. ಹೆಸ್ರು ಕಾಳು ಬೇರೆ ನೆನೆ ಹಾಕ್ಬಿಟ್ಟಿದ್ದೆ. ಇವಾಗ ನನಗೆ ಹೆಸ್ರು ಕಾಳಿಗೆ ನೆನೆ ಹಾಕ್ತಾ ಇರಲಿಲ್ಲ. ನನಗೇನು ಇದಾಗುತ್ತೆ, ಇಷ್ಟ ಆಗುತ್ತೆ, ಏನು ನೆನಪಾಗುತ್ತೆ ಅಂದರೆ, ಅಂಗನವಾಡಿಗೆ ಹೋಗ್ತಾ ಇದ್ವಿ ಚಿಕ್ಕ ಮಕ್ಕಳಿರುವಾಗ, 3 ವರ್ಷ 4 ವರ್ಷ ಇರುವಾಗೆಲ್ಲ ಶಿಶುವರಕ್ಕೆ ಕಳಿಸ್ತಾ ಇದ್ರು, ಶಿಶು ವಿಹಾರಕ್ಕೆ. ಆವಾಗ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ನಮ್ಮ ಆಯಾ ಏನಿದ್ರು, ಇವಾಗ ಹೊರಡ್ಬೇಕಾದ್ರೆ ಸಂಜೆ ಟೈಮಿಗೆ ಉಪ್ಪು ಹಾಕಿ ಆಮೇಲೆ ಹೆಸರು ಕಾಳಾಕಿ ನೆನೆ ಹಾಕ್ಬಿಡೋರು. ಬೆಳಗ್ಗೆ ಬಂದು ನಮ್ಮೆಲ್ರಿಗೂ ಇಷ್ಟಿಷ್ಟು ಕೊಡೋರು.
ಸ್ಪ್ರೌಟ್ಸ್ ಅದು.
ಹಿಂಗಿರೋದು ಅಂದ್ರೆ ತಿಂದಿದ್ಯಾ?
ಹ್ಮ್.
ಉಪ್ಪು ಹಾಕಿಲ್ಲ ಅಂದ್ರೆ ಇದಕ್ಕೆ.
ಅಂಗಡಿ ನೋಡಿ ಬರ್ತದಲ್ಲ, ನನ್ನ ತಮ್ಮ ಅಲ್ಲಿ ಕೊಡೋರು.
ಹೌದಾ? ಒಂದೊಂದೇ ತಿನ್ಬೇಡ ರಜಾ, ಜಾಸ್ತಿ ಹಾಕೊಳ್ಳೋ. ನನ್ನ ಮಗ ಎಲ್ಲ ಅದನ್ನು ಒಂದೊಂದೇ ತಿಂತಾನೆ. ಅವ್ನು ತಿನ್ನೋದು ಊಟ ಹೆಂಗ್ ಗೊತ್ತಾ, ಎರಡೆರಡೇ ಆಗಳು. ಇವಾಗ ಅದಕ್ಕೆ ಒಂದ್ ಸ್ವಲ್ಪ ಗ್ರೇವಿ ಇದೆ. ಸೋಮಂದ್ರು ಹೊಟ್ಟೆ ಹಸ್ವಾಗ್ತಿದೆ, ದೋಸೆ ಹಾಕೊಡು ಅಂತ. ಇವಾಗ ದೋಸೆ ತಿಂದ್ರೆ ಅವರು ಊಟ ಮಾಡ್ತಾರ ಅಂತ ಯೋಚನೆ.
ಅಮ್ಮ, ಇವಾಗ ಸದ್ಯಕ್ಕೆ ಏನು ಪಲ್ಯ ಮಾಡಕ್ ಹೋಗ್ಬೇಡಿ ಅಮ್ಮ. ಇವಾಗ ಎಲ್ಲರಿಗೂ ದೋಸೆ ಅನ್ನ ಏನು ಸಾಂಬಾರಿದೆ ಇದ್ರಲ್ಲಿ ಮಾಡಿ. ಸೊ ನಾಳೆ ಮಧ್ಯಾಹ್ನ ಬೇಕಂದ್ರೆ ಏನಾದ್ರು ಮಾಡ್ಕೊಳ್ಳೋಣ.
ಮಧ್ಯಾಹ್ನ ಎಲ್ಲ ಬೆಳಗ್ಗೆ ಎದ್ದು
ಹಾಂ, ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋಣ ಅಷ್ಟೇ.
ಅದೇ ಅದಕ್ಕೆ ಹೇಳಿದ್ದು ಅವರು ಬರಲ್ಲ ಬೇರೆ ಅಂತ. ಅದು ಅದೇ ಅದೇ ಇವಾಗ.
ಅಮ್ಮ, ನನಗೆ ಎರಡು ದೋಸೆ.
ಎರಡು ದೋಸೆ ಇಲ್ಲ ಆಗಲ್ಲ Rakshith, ಒಂದೇ ದೋಸೆ.
ಸರಿ ಅಮ್ಮ, ಆಯ್ತಮ್ಮ.
ನಿಮ್ಗೊಂದು ದೋಸೆ.
ಓಕೆ ಅಮ್ಮ, ಆಯ್ತಮ್ಮ.
ಎರಡು ದೋಸೆ, ಮಿಲನ್ಗೊಂದು ದೋಸೆ.
ಸರಿ ಅಮ್ಮ.
ಒಂದೊಂದು ದೋಸೆ, ಪಪ್ಪಾಗ ಎರಡು ದೋಸೆ.
ಸರಿ ಅಮ್ಮ, ಓಕೆ ಅಮ್ಮ.
ಖುಷಿ ಅಮ್ಮ ತಿಂದ್ರೆ ಅವಳಿಗೊಂದು ದೋಸೆ.
ಓಕೆ ಅಮ್ಮ.
ಆಗುತ್ತೆ ಬಿಡು, ಮ್ಯಾನೇಜ್ ಮಾಡ್ತೀನಿ ಇಷ್ಟಿಟ್ಟು. ಓಕೆ, ದೋಸೆ.
ಇವಾಗ ನಮ್ಮಮ್ಮ ದೋಸೆ ಹಾಕ್ತಾ ಇದ್ದಾರೆ.
ಹಾಕ್ತಾ ಇದ್ದೀನಿ.
ನೋಡಿ, ಎಲ್ಲರಿಗೂ ಒಂದೊಂದು ದೋಸೆ ಆಗೋ ಥರ ನಮ್ಮಮ್ಮ ಮಾಡ್ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಇಷ್ಟು ದೋಸೆ ಇಟ್ಟಿತ್ತು.
ಮ್ಯಾನೇಜ್ ಮಾಡ್ಬೇಕು ಅದ್ರಲ್ಲೇನೆ ಎಲ್ಲಾನು.
ಹೌದು ಫ್ರೆಂಡ್ಸ್.
ಎಲ್ಲರಿಗೂ ಕೊಡ್ಬೇಕು, ಪಾರ್ಶಾಲಿಟಿ ಇರಬಾರ್ದು.
ಹೌದು.
ಇರೋದ್ರಲ್ಲಿ ಎಲ್ರಿಗೂ.
ನಮ್ಮಮ್ಮ ಎಲ್ಲದರಲ್ಲೂ ಚೆನ್ನಾಗಿ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಡ್ತಾರೆ ಎಲ್ಲರಿಗೂ. ಒಬ್ರು ಕಮ್ಮಿ ಆಗಬಾರ್ದು, ಒಬ್ರಿಗೆ ಜಾಸ್ತಿ ಆಗಬಾರ್ದು.
ಜಾಸ್ತಿ ಆಗ್ಬಾರ್ದು.
ಬಟ್ ಅವ್ರಿಗೆ ಮಾತ್ರ ದೊಡ್ಡ ದೋಸೆ ಹಾಕೊಂತಾರೆ, ನನಗೆ ಮಾತ್ರ ಚಿಕ್ಕ ದೋಸೆ.
ನನಗೆ ದೋಸೆ ಇಲ್ಲ, ನಿಮ್ಗೆ ಹಾಕೊಟ್ಬಿಟ್ರೆ ನಂಗೆ.
ಇಲ್ಲಮ್ಮ, ನನ್ನ ಪಾಲಿಗೆ ನೀವೇ ತಿನ್ನಿ ಅಮ್ಮ, ಪರವಾಗಿಲ್ಲ, ನಾನು ಸ್ಯಾಕ್ರಿಫೈಸ್
ಇದೆಲ್ಲ ಡೌನ್ ಮಾಡ್ಬಿಡ ನೀನ್ ಕ್ಯಾಮ್ರಾ ಮುಂದೆ ಬಿಡು. ಅಲ್ಲ, ನಾನು ಏನಿದ್ರು ಇಲ್ಲ.
ಕಾಲ
ನಿಮ್ಗೆ ಯಾಕೆ ಕೊಟ್ಬಿಟ್ರೆ ನಂಗೆ ಇಲ್ವೇ ಇಲ್ಲ.
ಆಯ್ತು, ನಾನು ತಿನ್ನಿ, ನನ್ಗೆ ಬೇಡ. ನಾನು ಅನ್ನ.
ಇವಾಗ ಸಾಂಬಾರ್ ಮಾಡೋದು ಕ್ಯಾನ್ಸಲ್ ಆಯ್ತು. ಆಕ್ಚುಲಿ ಬಸ್ಸಾರು ಮಾಡ್ಬಿಡೋಣ ಅಂತ ಅನ್ಕೊಂಡೆ. ಇವಾಗ ಕ್ಯಾನ್ಸಲ್ ಎಲ್ಲ. ಇವಾಗ ಇದೆಲ್ಲ ತಿನ್ಬಿಟ್ರೆ ಅವ್ರೇನು ಊಟಗಳು ಮಾಡಲ್ಲ. ಆಮೇಲೆ ಇನ್ನೊಂಚೂರು ಫ್ರೂಟ್ಸ್ಗಳು ತಿನ್ಕೊಂತಾರೆ ಅಷ್ಟೇನೆ. ಸೊ ಅದಕ್ಕೋಸ್ಕರ ಇವಾಗ ಎಲ್ಲ ಕ್ಯಾನ್ಸಲ್ ಆಯ್ತು ಅಡುಗೆ ಮಾಡೋದು. ಇನ್ನೇನಿದ್ರು ನಾಳೆ ನೋಡಿಕೊಳ್ಳುವ ಅಂತ. ಓಕೆ.
ಓಕೆ.
ಸದ್ಯಕ್ಕೆ ಇದೇ ಊಟ ಇವಾಗ ಎಲ್ರಿಗೂ. ಟೈಮ್ 7 ಗಂಟೆ. ಇನ್ನು ಇವಾಗ ತಿಂದರೆ ಯಾರೇನು ತಿನ್ನಲ್ಲ ಊಟ. ಇವಾಗೆಲ್ಲ ಬೇಗ ಬೇಗ ಊಟ ಮಾಡ್ಕೊಂಡ್ಬಿಟ್ರೆ ಯಾರು ಮತ್ತೆ ಊಟನೇ ಮಾಡ್ತಾ ಇಲ್ಲ. ಇಷ್ಟಕ್ಕೆ ಸ್ಟಾಪ್ ಮಾಡ್ಬಿಡ್ತವ್ರೆ. ಡಯಟ್ ಡಯಟ್ ಇನ್ಮೇಲೆ ಫುಲ್ ಡಯಟ್ ಫ್ರೆಂಡ್ಸ್. ನೋಡಿ, ಎಣ್ಣೆನೂ ಅಷ್ಟೇ, ಇಷ್ಟೇ ಸುಮ್ಮನೆ ಏನು ಹಾಕುತ್ತಲ್ಲ ಅಂತ ಹಿಂಗೆ ಚುಮ್ಕಿಸೋದಷ್ಟೇ. ನೀನು ಜಾಸ್ತಿ ಎಣ್ಣೆ ಎಲ್ಲ ಹಾಕಲ್ಲ. ಹಾಂ, ಅನ್ನ ಐತಿ, ಅನ್ನ ಆಯ್ತಲ್ಲ. ಅನ್ನ ಒಂಚೂರು ಪುಳಿಯೋಗರೆ ಗೊಜ್ಜೈತೆ, ಅದನ್ನು ಕಲಿಸ್ಬಿಟ್ರೆ ಆಗೋಯ್ತು.